ಗೈಸ್, ಎಲ್ಲರಿಗೂ ನಮಸ್ಕಾರಗಳು. Indian army, ಭಾರತದ ಸೇನೆಗೆ ಬಯಸುವಂತಹ 10ನೇ ತರಗತಿಯ ವಿದ್ಯಾರ್ಥಿಗಳು ಅಥವಾ 12ನೇ ತರಗತಿಯ ವಿದ್ಯಾರ್ಥಿಗಳು ಅಥವಾ ಡಿಗ್ರಿ ವಿದ್ಯಾರ್ಥಿಗಳು ಯಾವ ರೀತಿ ಸೆಲೆಕ್ಷನ್ ಆಗಬೇಕು, ಏನು Qualification ಇದೆ, ಯಾವ ರೀತಿ ಎಜುಕೇಷನ್ ಮಾಡಬೇಕು, ಯಾವ ರೀತಿ ಫಿಟ್ನೆಸ್ ಇದೆ, ಅವ್ರ ಸ್ಯಾಲ್ರಿ ಏನು, ಏನೇನೆಲ್ಲ syllabusನ ಸ್ಟಡಿ ಮಾಡಬೇಕು, ನಾನು Indian armyಗೆ join ಆಗಬೇಕು ಅನ್ನೋರು ಕಂಪ್ಲೀಟ್ ಈ ವಿಡಿಯೋದಲ್ಲಿ ಡೀಟೇಲ್ಸ್ ಕೊಡ್ತೀನಿ ನೋಡಿ. ಈಗ ಹಂತ ಹಂತವಾಗಿ ಸ್ಟಾರ್ಟ್ ಮಾಡೋಣ. ಭಾರತೀಯ ಸೇನೆಗೆ ಸೇರುವ ವಿಧಾನ ಸ್ಟೆಪ್ ಬೈ ಸ್ಟೆಪ್. ಓಕೆ, ಇದರಲ್ಲಿ ಭಾರತೀಯ ಸೇನೆಯಲ್ಲಿ ಹಲವಾರು ಮಾರ್ಗಗಳಿವೆ. ಸೋಲ್ಜರ್ GT, GD ಅಂದರೆ general duty, technical clerk, tradesman. So ಈ ಒಂದು ಸೋಲ್ಜರ್ 10th basis ಮೇಲೆ, 12th ಮೇಲೆ ಅಪ್ಲೈ ಮಾಡ್ಬೋದು. NDA, National Defence Academy, 12th ನಂತರ ಆಫೀಸರ್ ಆಗಲು. Next CDS, Combined Defence Service, degree ನಂತರ ಆಫೀಸರ್ ಆಗ್ಬೋದು. ನೆಕ್ಸ್ಟ್ ಟೆಕ್ನಿಕಲ್ ಎಂಟ್ರಿ ಸ್ಕೀಮ್, ಇದು TES, ಇದು 12th ಅಥವಾ PCM ನಂತರ ಆಯ್ಕೆ ಆಗ್ಬೋದು. ನೆಕ್ಸ್ಟ್ ಸೋಲ್ಜರ್, ಸೊ ಇಲ್ಲಿ GD ಅಂದರೆ ಹೇಳಿದ್ದೀನಿ ಜನರಲ್ ಡ್ಯೂಟಿ. ಇವರ ಒಂದು ಅರ್ಹತೆಗಳನ್ನ ನೋಡ್ಕೊಂಡು ಹೋಗೋಣ. ಶಿಕ್ಷಣ ಅರ್ಹತೆ, Education Qualification. So ಅಲ್ಲಿ ನಾನೇನು ನಾಲ್ಕು ಸ್ಟೆಪ್ಗಳು ಕೊಟ್ಟನಲ್ವ, ನಾಲ್ಕು ರೀತಿಯಾದಂಥ ಆರ್ಮಿಯಲ್ಲಿ ಜಾಯ್ನ್ ಆಗ್ಬೋದು ಅಂತ, ಅದರಲ್ಲಿ ಒಂದೊಂದೇ ಅವರವರ ಶಿಕ್ಷಣ ಅರ್ಹತೆ ಏನೇನಿದೆ ಅನ್ನೋದನ್ನು ನೋಡ್ಕೊಂಡು ಹೋಗೋಣ. ಸೊ ಅದರಲ್ಲಿ GD ಅವ್ರದ್ದು ಏನಿರುತ್ತೆ, 10th class pass within minimum 45 marks and 33 percentage in each subject, 45% marks, ಓಕೆನಾ? ನೆಕ್ಸ್ಟ್ ಸೋಲ್ಜರ್ ಟೆಕ್ನಿಕಲಲ್ಲಿ 12th with physics, chemistry, maths, minimum 50% aggregate, ಮರಿಬೇಡಿ. ನೆಕ್ಸ್ಟ್ ಕ್ಲರ್ಕ್ ಆಗಿ ಸೇವೆ ಸಲ್ಲಿಸೋದಕ್ಕೆ ಇಂಡಿಯನ್ ಆರ್ಮಿಯಲ್ಲಿ store keeper, 12th with 60% aggregate English and maths compulsory. Next tradesman ಆಗಿ 8th ಅಥವಾ 10th pass ಆಗಿದರೆ ಸಾಕು. ನೆಕ್ಸ್ಟ್ ಇವರ ವಯೋಮಿತಿಗಳು, ಏಜ್ ಲಿಮಿಟ್ನ ನೋಡ್ಕೊಂಡು ಬರೋಣ ಬನ್ನಿ. ಸೊ ಕ್ಯಾಟಗರಿ ವೈಸಲ್ಲಿ ಅಂದರೆ ಆ ಒಂದು ಇಂಡಿಯನ್ ಆರ್ಮಿಯಲ್ಲಿ ಕ್ಯಾಟಗರಿ ವೈಸಲ್ಲಿ ನೋಡೋಣ. Next soldier GD general duty ಅವರಿಗೆ 17.5 ವರ್ಷದಿಂದ 21 ವರ್ಷ. ಸೋಲ್ಜರ್ ಟೆಕ್ನಿಕಲ್ ಕ್ಲರ್ಕ್ ಆಗಿ 17 ವರ್ಷ, 17.5 ವರ್ಷದಿಂದ 23 ವರ್ಷ. ಆಫೀಸರ್ NDA 16.5 ವರ್ಷದಿಂದ 19.5 ವರ್ಷ. ಆಫೀಸರ್ CDS 19 ವರ್ಷದಿಂದ 24 ವರ್ಷ. ಇದು ವಯೋಮಿತಿ ನೆನಪಲ್ಲಿಟ್ಕೊಳ್ಳಿ. ನೆಕ್ಸ್ಟ್ ಫಿಟ್ನೆಸ್ಗಳ ಭಾಗ ನೋಡ್ಕೊಬರೋಣ. ಕನಿಷ್ಠ ಹೈಟ್ ಎಷ್ಟಿರಬೇಕು? ಕನಿಷ್ಠ 167 ಸೆಂಟಿಮೀಟರ್ ಎತ್ತರ ಇರಬೇಕು. ಚೆಸ್ಟ್ ಕನಿಷ್ಠ 77 ಸೆಂಟಿಮೀಟರ್ ಇರಬೇಕು. ವೆಯ್ಟ್ ವಯಸ್ಸು ಮತ್ತು ಎತ್ತರಕ್ಕೆ ಅನುಗುಣವಾಗುತ್ತೆ. Running test 1.6 kilometre within 5 minutes 30 ಸೆಕೆಂಡ್ಸಲ್ಲಿ complete ಮಾಡಬೇಕಾಗುತ್ತೆ. ಪುಷಪ್ಸ್ 10 ಅಥವಾ 20 ಪುಷಪ್ಸ್ ಮಿನಿಮಮ್ ಅವ್ರು ಹೊಡಿಬೇಕಾಗುತ್ತೆ. ಸಿಟಪ್ಸ್, ಚಿನ್ಸಪ್ಸ್ ಆಯ್ಕೆ ಪ್ರಕಾರ. ಐಸೈಟ್ ಇರುತ್ತೆ 6/6, 6/9 without glasses ಈ ಕಂಟೆಸ್ಟು. ಮೆಡಿಕಲ್ ಟೆಸ್ಟ್, ಸಂಪೂರ್ಣ ಶಾರೀರಿಕ ಪರೀಕ್ಷೆ ನಡೆಸ್ತಾರೆ. ನಿಮ್ಮ ಬಾಡಿಯಲ್ಲಿ ಎಲ್ಲ ಸ್ಕ್ಯಾನ್ ಮಾಡ್ತಾರೆ. ಸೊ ನೀವು ಫಿಟ್ನೆಸ್ ಆಗಿದ್ದೀರಾ ಅಂತ ತಿಳ್ಕೊತಾರೆ ಫಸ್ಟು. ನೆಕ್ಸ್ಟ್ ಎಕ್ಸಾಮ್ ಪ್ಯಾಟರ್ನ್ ನೋಡೋಣ ಬನ್ನಿ. Soldier GD, general duty selection process ಯಾವ ರೀತಿ ಇರುತ್ತೆ? ಫಿಸಿಕಲ್ ಫಿಟ್ನೆಸ್ ಟೆಸ್ಟ್, PFT, ಓಟ, ಪುಷಪ್ಗಳು ಇತ್ಯಾದಿ. ಫಿಸಿಕಲ್ ಮೆಜರ್ಮೆಂಟ್ ಟೆಸ್ಟ್, PMT, ಎತ್ತರ, ತೂಕ, ಚೆಸ್ಟ್ ಮಾಪನ. ಮೆಡಿಕಲ್ ಟೆಸ್ಟಲ್ಲಿ ಏನಿರುತ್ತೆ? ಆರೋಗ್ಯ ಪರೀಕ್ಷೆ. Written exam, CEE, common entrance exam, okay, ಮರಿಬೇಡಿ. ನೆಕ್ಸ್ಟ್ ರಿಟನ್ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ? ವಿಷಯ ಜನರಲ್ ನಾಲೆಜು 30 ಅಂಕಗಳಿಗೆ ಎಷ್ಟು? 15 ಪ್ರಶ್ನೆ. ಜನರಲ್ ಸೈನ್ಸ್ 40 ಅಂಕಗಳಿಗೆ ಎಷ್ಟು? 20 ಪ್ರಶ್ನೆ. ಮ್ಯಾಥಮೆಟಿಕ್ಸ್ 30 ಅಂಕಗಳಿಗೆ ಎಷ್ಟು? 15 ಪ್ರಶ್ನೆ. ಒಟ್ಟು 100 ಮಾರ್ಕ್ಸ್ಗೆ 50 ಕ್ವಶನ್ನ ಪ್ರೊವೈಡ್ ಮಾಡ್ತಾರೆ, ಮರಿಬೇಡಿ. ಅವಧಿ 1 ಗಂಟೆ ಮಾತ್ರ ಸಮಯ ಇರುತ್ತೆ. ಸೊ ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ, 0.25 for each wrong ಆನ್ಸರ್ಗೆ negative marks. Next syllabus ನೋಡ್ಕೊಂಬರೋಣ. Soldier GD general duty. So ಇಲ್ಲಿ ಜನರಲ್ ನಾಲೆಜ್ ಏನಿರುತ್ತೆ? India and world geography, history, freedom fighters, current affairs ಮರಿಬೇಡಿ, ಇವೆಲ್ಲ ಓದಬೇಕಾಗುತ್ತೆ. Indian constitutions, sports, awards and cultures ಮರಿಬೇಡಿ. General science, so human body, disease, physics, chemistry, biology basis, environment, solar system. ನೀವು ನೋಡ್ಬೋದು ಇಲ್ಲಿ ಏನು ಓದಬೇಕು ಅನ್ನೋದನ್ನು. ಒಂದೊಂದು ಆರ್ಮಿಗೆ ರಿಲೇಟೆಡ್ ಆಗಿರೋದು ಒಂದೊಂದು ಸಬ್ಜೆಕ್ಟ್ಗಳಿರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಜನರಲ್ ಡ್ಯೂಟಿ ಅಂತ ಬಂದಾಗ India and world geography, history, freedom fighters, current affairs, Indian constitution, sports, awards and cultures. ಮತ್ತು ಇಲ್ಲಿ ಜನರಲ್ ಸೈನ್ಸ್ ಅಂತ ಬಂದಾಗ ನಾವು ಅಲ್ಲಿ ಸೈನ್ಸ್ ಟೆಕ್ನಿಕಲ್ಸ್ ರಿಲೇಟೆಡು ಈ ರೀತಿ ಆರ್ಮಿಗೆ ಜಾಯ್ನ್ ಆದಾಗ human body, disease, physics, chemistry, biology basics, environment and solar system ಇವೆಲ್ಲ ನೋಡಬೇಕು. ನೆಕ್ಸ್ಟ್ ಮ್ಯಾಥಮೆಟಿಕ್ಸಲ್ಲಿ ratio, percentage, profit and loss, time and distance, simple interest, algebra, geometry, number system ಇವೆಲ್ಲ ಸ್ಟಡಿ ಮಾಡಬೇಕಾಗುತ್ತೆ ಆರ್ಮಿಯಲ್ಲಿ. ನೆಕ್ಸ್ಟ್ ಸ್ಯಾಲ್ರಿ ಡೀಟೇಲ್ಸ್ನ ನಾವು ಚೆಕ್ ಮಾಡೋಣ ಬನ್ನಿ. ಸೋಲ್ಜರ್ ಜನರಲ್ ಡ್ಯೂಟಿಯವ್ರಿಗೆ ಎಷ್ಟು? 21,700ರಿಂದ 69,100ವರೆಗೂ. ಸೊ ಪೇಮೆಂಟ್ ಲೆವೆಲ್ 3ಯಲ್ಲಿ ಪ್ರಾರಂಭಿಕ ಸಂಬಳ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಸೋಲ್ಜರ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟಲ್ಲಿ 25,500ರಿಂದ 81,100ವರೆಗೂ ಲೆವೆಲ್ 4ರಲ್ಲಿ. ಕ್ಲರ್ಕ್ SKTಯಲ್ಲಿ 25,000ದಿಂದ 80,000 ಲೆವೆಲ್ 4ರಲ್ಲಿ. ನೆಕ್ಸ್ಟ್ ಆಫೀಸರ್ ಡ್ಯೂಟೇಟ್ಮೆಂಟ್ 56,100 ಇಂದ 1,77,500ವರೆಗೂ ಲೆವೆಲ್ 10ನಲ್ಲಿ.
ಅದರ್ ಬೆನಿಫಿಟ್ಸ್ ಬೇಜಾನಿದೆ: Free food, uniform, housing, pension, CSD and canteen and medical. ಇಷ್ಟು ನಮಗೆ other benefits. Next, training. Yes, soldier training 6 ತಿಂಗಳಿಂದ ಒಂದು ವರ್ಷವರೆಗೂ ಇರುತ್ತೆ. NDA training 3 ವರ್ಷಗಳಿಗೂ ಹೆಚ್ಚು, IMA 1.5 ವರ್ಷ. Discipline, weapon training, physical training ಇತ್ಯಾದಿಯನ್ನು ಒಳಗೊಂಡಿರುತ್ತೆ ಟ್ರೈನಿಂಗಲ್ಲಿ, ನೆನ್ಪಿಟ್ಕೊಳ್ಳಿ. ಅರ್ಜಿ ಸಲ್ಲಿಸುವ ವಿಧಾನ. ಎಸ್, ಅಪ್ಲಿಕೇಶನ್ ಪ್ರಾಸೆಸ್ ಯಾವ ರೀತಿ ಇರುತ್ತೆ? ಅಧಿಕೃತ ವೆಬ್ಸೈಟ್ಗೆ ಹೋಗಿ http joinindianarmy.nic.in, ಇಲ್ಲಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ವೆಬ್ಸೈಟ್ಗೆ ಹೋಗಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ Indian army website open ಆಗುತ್ತೆ. ಅಲ್ಲಿಂದ ನೀವು ಅಪ್ಲೈ ಮಾಡ್ಬೋದು. JCO/QR, sorry, OR apply online click, account create ಮಾಡಬೇಕು. ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ಫೋರ್ತಲ್ಲಿ ರ್ಯಾಲಿ ಸ್ಥಳ ಮತ್ತು ದಿನಾಂಕನ ಆಯ್ಕೆ ಮಾಡ್ಕೋಬೇಕು. ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೇಕು. Physics test, physical test, medical, written exam, merit list, so ಎಲ್ಲನೂ ನೀವು ವೆಬ್ಸೈಟ್ಗಳಲ್ಲಿ ಅಲ್ಲೇ ಮಾಹಿತಿ ನಿಮಗಿರುತ್ತೆ. ಸೊ ಇದು ನನ್ನ ಕಡೆಯಿಂದ ಕೆಲವೊಂದು ಬೇಸಿಕ್ ವಿಷಯಗಳನ್ನ ನಿಮಗೆ ತಿಳಿಸ್ಬೇಕಾಗಿತ್ತು ಇಂಡಿಯನ್ ಆರ್ಮಿಗೆ ಜಾಯ್ನ್ ಆಗಬೇಕಾದ್ರೆ. ಅದನ್ನು ನಾನು ತಿಳಿಸಿದ್ದೀನಿ. ಇನ್ನೂ ಏನಾದರೆ ತಿಳಿಸ್ಬೇಕಾದ್ರೆ ಅದನ್ನು ತಿಳಿಸ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ. Thank you so much.